ಅಮೇಝಿಂಗ್ ಆದಂತಹ ಪಂಚಿಂಗ್ ಡೈಲಾಗ್ಗಳನ್ನು ಬರೆದಿರುವವರು ನಮ್ಮ ವಿಜಯ್ ಈಶ್ವರ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್ ವಿಜಯ್ ಈಶ್ವರ್ ಅವರೇ. ಕೃಷ್ಣಂ ಪ್ರಣಯ ಸಖಿ 25 ದಿನಗಳನ್ನು ಪೂರೈಸಿರುವಂತಹ ಖುಷಿಯಲ್ಲಿ ನಾವಿದ್ದೀವಿ. ಎರಡು ಮಾತು ದಯವಿಟ್ಟು.
ಸಾಧು ಸರ್, ಫಸ್ಟ್ ಇವೆಂಟ್ ಅನ್ಸುತ್ತೆ, ಲಾಸ್ಟ್ ಇವೆಂಟಲ್ಲಿ ಫಸ್ಟ್ ಟೈಮ್ ಸಿಗ್ತಿದ್ದಾರೆ ಸಾಧು ಸರ್. ಎಲ್ರಿಗೂ, ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ಮತ್ತು ಎಲ್ಲ ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಎಲ್ಲರಿಗೂ ಧನ್ಯವಾದ. First of all, firstly Raju ಸರಿಂದನೇ ಶುರು ಮಾಡ್ತೀನಿ. ಫುಲ್ ಎಲ್ಲರಿಗೂ thanks ಹೇಳ್ಬಿಡ್ತೀನಿ, ತುಂಬ ಟೈಮ್ ತೊಗೊಳ್ಳಲ್ಲ. Raju sir, thank you for the biggest opportunity in my life. ಈ ಸಿನಿಮಾ ಯಾವತ್ತಿದ್ರೂ ಫಾರ್ ಎವರ್ ಮೆಮೊರಬಲ್ ಆಗಿ ಉಳಿಯುತ್ತೆ ನನಗೆ. And Prashanth sir, thank you. And Ganesh sir. So ಈ ಸಿನಿಮಾದ ಸಕ್ಸಸ್ಸಲ್ಲಿ ಪಿಲ್ಲರ್ಸ್ಗಳು ಎಷ್ಟು ಅಂತಂದರೆ ಅದರಲ್ಲಿ Raju sir, Prashanth sir and Ganesh sir main pillars ಆಗ್ತಾರೆ. Thank you so much sir ನಿಮ್ಮೆಲ್ಲರ ಪ್ರೀತಿಗೆ. ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾಗಳು ganesh ಸರ್ ಬರಿಬೇಕು ಅನ್ನೋದು ತುಂಬ ಆಸೆ ಇದೆ, ಬರಿತಾನೆ ಇರ್ತೀನಿ. Thank you so much sir, thank you.
ಧನ್ಯವಾದಗಳು ವಿಜಯ್ ಈಶ್ವರ್ ಅವರನ್ನ ಇದೀಗ ಸಾಧು ಕೋಕಿಲ ಸರ್ ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ. 25 ದಿನಗಳ ಸಂಭ್ರಮದಲ್ಲಿ ನಮ್ಮ ಕೃಷ್ಣಂ ಪ್ರಣಯ ಸಖಿ ತಂಡ. Thank you, thank you, thank you so much Vijay ಅವರೇ, thank you so much. ಇದೀಗ ನಮ್ಮ ಎಡಿಟರ್ ನಮ್ಮ ಜೊತೆಗಿದ್ದಾರೆ. ಬಹಳಷ್ಟು ಕಾರ್ಯಕ್ರಮಗಳಿಗೆ ಅವರು ಬರೋದೇ ಇಲ್ಲ, ಅಷ್ಟು ಬ್ಯುಸಿನೂ ಇರ್ತಾರೆ, ಮಾತು ಕಡಿಮೆ. ನಮ್ಮ K.M. Prakash sir ಅವರಿಗೆ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ ಅನ್ನ ಈ ಮೂಲಕ ಹೇಳ್ತಾ ಇದ್ದೀವಿ. ಪ್ರಕಾಶ್ ಸರ್ ಮಾತಾಡ್ತೀರಾ? ಒಂದ್ಲೆ
ಮೊದಲನೇದಾಗಿ
ಕಟ್ ಮಾಡಿ ಮಾತಾಡಿ.
ಅದಕ್ಕೆ ನಾನು ಮಾತಾಡಲ್ಲ ಅಂದೆ. ಇಲ್ಲಿ ಬಂದಿರೋರಿಗೆಲ್ಲರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಿಮ್ಗಳ ಸಪೋರ್ಟು ಇವತ್ತು ನಾವಿಲ್ಲಿ 25 ಡೇಸ್ಗೆ ಬಂದು ನಿಂತಿದ್ದೀವಿ. ಮತ್ತು ಪ್ರೊಡಕ್ಷನ್ಗೆ ಮತ್ತು ಡೈರೆಕ್ಟ್ರಿಗೆ, ನಾನು ಅವ್ರ ಪ್ರೊಡಕ್ಷನಲ್ಲಿ ಮತ್ತು ಡೈರೆಕ್ಟರ್ ಜೊತೆ ಫಸ್ಟ್ ಟೈಮ್ ಕೆಲಸ ಮಾಡಿದ್ದು. ಯಾವತ್ತೂ ಒಂದಿನನೂ ನಮ್ಮ ಎಡಿಟಿಂಗ್ ರೂಮಲ್ಲಿ ಡೈರೆಕ್ಟ್ರು ನಮ್ಗೆ ಯಾವತ್ತೂ ಅಂದರೆ ಟಾರ್ಚರ್ ಮಾಡಿಲ್ಲ, ಬೇಗ ಮುಗಿಸ್ಕೊಡು ಆ ಥರ ಯಾವುದೂ ಕೂಲಾಗಿ ಕೆಲಸ ಮಾಡಿದ್ರು. ಹಂಗಾಗಿ thank you sir, thank you so much. ಮತ್ತು ಈ ವೇದಿಕೆಯಲ್ಲಿ ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇವತ್ತು ನಾನು ಇಲ್ಲಿ ಏನೇ ಬಂದು ನಿಂತಿದ್ರು ಅದು ganesh ಸರು. ಯಾಕೆಂದರೆ ಅವತ್ತು ಫಸ್ಟ್ ಟೈಮ್ ನಾನು ಅವ್ರದ್ದು ಚೆಲ್ಲಾಟ ಮತ್ತು ಮುಂಗಾರು ಮಳೆ ಸೂಪರ್ ಹಿಟ್ ಆಗಿತ್ತು.
ಆಗ ಅವ್ರದ್ದು ಮೂರನೇದು ಹ್ಯಾಟ್ರಿಕ್ ಸಿನಿಮಾ ಹುಡುಗಾಟ. ಅವತ್ತು ಅವರು ಹೇಳ್ಬೋದಾಗಿತ್ತು, ಯಾರಾದರೂ ಒಂದು ಎಕ್ಸ್ಪೀರಿಯನ್ಸ್ ಎಡಿಟ್ರಿಗೆ ಕೊಡಿ, ಯಾಕೆಂದರೆ ಹ್ಯಾಟ್ರಿಕ್ ಸಿನಿಮಾ ಅಂತ. ಅವ್ರು ಒಂದೇ ಮಾತು ಹೇಳಿದ್ದು, ಚಿನ್ನ ನೀನು ಮಾಡು, ನಂದು ಹ್ಯಾಟ್ರಿಕ್ ಸಿನಿಮಾ ಇದು, ನೀಟಾಗಿ ಮಾಡಿಕೊಡು ಅಂತ ಹೇಳಿದ್ರು. ಅವತ್ತು ನಾನು ಅವ್ರ ಸಿನಿಮಾನ ನೀಟಾಗಿ ಮಾಡಿಕೊಟ್ಟೆ. Thank you ಅಣ್ಣ. ಅವತ್ತು ಫಸ್ಟ್ ಟೈಮ್ ಹುಡುಗಾಟ ಕೊಟ್ಟು ನನ್ನ ಇಂಡಿಪೆಂಡೆಂಟ್ ಎಡಿಟರ್ ಮಾಡಿದ್ದಕ್ಕೆ. ಇವತ್ತು ಈ ಸ್ಟೇಜ್ ಮೇಲೆ 300 ಸಿನಿಮಾ ಮಾಡಿದ್ದೀನಿ ನಿಮ್ಮಿಂದ. Thank you, thank you ಅಣ್ಣ.
ಕಟ್ ಮಾಡಿ ಇಷ್ಟು ಮಾತಾಡಿದ್ರು. Thank you so much. ಇದೀಗ K.M. Prakash ಅವರನ್ನು ಗೌರವಿಸಬೇಕು ಅಂತ ಸಾಧು ಕೋಕಿಲ ಸರ್ ಅವರಲ್ಲಿ ವಿನಂತಿಸ್ತಾ ಇದ್ದೀನಿ. Congratulation sir. Thank you so much.